ಪ್ಯಾಕ್ ಮಾಡ್ಕೋ.
ಮತ್ತೆ ಹಿಂಗೆ ಹಿಂಸೆ ಕೊಟ್ರೆ ಯಾರು ಇರ್ತಾರೆ?
ನಾನು ಹಿಂಸೆ ಕೊಟ್ಟು ನಾ ಮನೆ ಬಿಟ್ಟು ಆಚೆ ಕಡೆ ಹೋಯ್ತೀಯಾ? ಹೋಗು.
ಅಲ್ಲ, ಎಲ್ಲಾನು ಮಾಡಿ ಮಾಡಿ ಬಿಡ್ತಿದ್ವಿ.
ಹೋಗ್ರೆ, ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗೋರೆ, ಹೋಗ್ರೆ. ಹೆಣ್ಮಕ್ಳಲ್ವಾ, ಬಿಟ್ಟು ಹೋಗೋರೆ. ನೀವು ಏನು ನನ್ನ ಜೊತೆ ಇರ್ತೀರಾ?
ಇರ್ತಿ.
ಕನಸು ಕಾಣಂಗಿಲ್ಲ ನಾನು ಇರೋದು.
ಬೈತಾರೆ.
ಅಲ್ವಾ? ಗಾಂಧಾರಿ ಕಣ್ಣಿಗೆ ಬಟ್ಟೆ ಕಟ್ಕೋತಾಳೆ ಗಂಡಂಗೋಸ್ಕರ, ನೀನು ಅಮ್ಮಂಗೋಸ್ಕರ ಬಾಯಿ ಬಟ್ಟೆ ಕಟ್ಕೋ.
ಬಿಡು ನೀವು.
ನೆಮ್ಮದಿಯಾಗಿ ನೀನೇ ಇರು, ನೀನು ಸವಾಸನೆ ಬೇಡ ನಂಗೆ. ಹೋಯ್ತೀನಿ, ಖುಷಿ ಖುಷಿಯಾಗಿ ಹಾಲು ಕುಡ್ಕೊಂಡಿರು, ನೆಮ್ಮದಿಯಾಗಿರು. ಹಾಲು ಕುಡಿ, ಸಕ್ಕರೆ ಜಾಸ್ತಿ ಹಾಕೊಂಡು ಹಾಲನ್ನ ಗಟ್ಟಿಗೆ ಇಟ್ಕೊಂಡು ಹಾಲು ಕುಡಿ.
ಅಮ್ಮ ಏ
ನಮ್ಮ ಚಿತ್ರಾನ್ನ ಇದೆ. ಸ್ಪೂನ್ ಬೇಕಿತ್ತಾ?
ಬೇಡಪ್ಪ.
ಕೈಯಲ್ಲಿ ತಿಂದರೆ ತೃಪ್ತರು ಏನೋ ತೃಪ್ತಿ. ಕೈಯಲ್ಲಿ ಕೈಯಲ್ಲಿ ಸರಿ ಹೋಗಲಿಲ್ಲ. ಎಷ್ಟೊತ್ತಾಯಿತು ನೀನು ತಿಂಡಿ ಕೂತು? ಹಾಂ, ಅರ್ಧ ಗಂಟೆ ಆಯಿತು.
ಕಾಲು ಗಂಟೆ, ಕಾಲು ಗಂಟೆ.
ಹ್ಞೂ, ಏನು ನಾನು ರೆಡಿ ಆಗಾಯಿತು. ತಿಂಡಿ ತಿಂದು ನಾನು ಕಾಫಿಗಿಟ್ಟು ಪಾತ್ರೆ ತೊಳೆದು ನೋಡಿ ರೆಡಿಯಾಗಿ ಬಂದಿದ್ದೀನಿ.
ನೀವು ಬೇಗ ರೆಡಿ ಆಗ್ಬಿಟ್ರೆ.
ಇನ್ನೂ ತಿಂತಾನೆ ಅವಳೆ. ಈ ಕಾಫಿ ಬಸಿಬೇಕು, ಬೇಗ ಬೇಗ ತಿನ್ನು. ನೋಡಿ ಹಿಂಗೆ ಒಳ್ಳೆ ಎಲೆ ಅಡಿಕೆ, ಅದು ಎಲೆ ಅಡಿಕೆ ಅಲ್ಲ ಅಪ್ಪಿ, ಅನ್ನ.
ಬೇಡ.
ಹ್ಞೂ, ಎಲೆ ಅಡಿಕೆ ಅಗ್ದಂಗೆ ಅಗಿಬಾರ್ದು, ಅಗದು ತಿನ್ನಬೇಕು, ಡೈಜೆಷನ್ ಚೆನ್ನಾಗಾಗುತ್ತೆ. ಹಂಗಲ್ಲ, ಇಲ್ಲಾಂದರೆ ಮಿಕ್ಸಿಗೆ ಹಾಕೊಂಡು ರುಬ್ಬಿಟ್ಟು ಕುಡಿದ್ಬಿಡು, ಇನ್ನೂ ಫಾಸ್ಟಾಗಿ ಆಗುತ್ತೆ. ಹಿಂಗೆ ತಿನ್ನೋದಿಲ್ಲ ನೆಟ್ಟಿಗೆ. ಒಂದು ತಿಂಡಿ ತಿನ್ನೋದಕ್ಕೆ ಕಮ್ಮಿ ಅಂದರೆ ಅರ್ಧ ಗಂಟೆ ಬೇಕು. ಏನಾದರೂ ಅಷ್ಟೇ, ಏನು ತಿನ್ನೋಕೆ ಕೊಟ್ಟರು ಅರ್ಧ ಗಂಟೆ ಬೇಕೇ ಬೇಕು. ಅಗ್ದು ಅಗ್ದು ಅಪ್ಪಿ ಅಲ್ಲೆಲ್ಲ ಸೌದೋಗ್ಬಿಡುತ್ತೆ.
ಫುಡ್ನ ಫೀಲ್ ಮಾಡ್ಕೊಂಡು ತಿನ್ಬೇಕು.
ಫೀಲ್ ಮಾಡ್ಕೊಂಡು ತಿನ್ನು, ನಾವು ಫೀಲ್ ಮಾಡ್ಕೊಂಡೇ ತಿನ್ನೋದು, ನಾವು ಫೀಲ್ ಮಾಡ್ಕೊಂಡೇ ತಿನ್ನೋದು. ಒಂದು ಕೆಲಸ ಮಾಡ್ಕೊಡಿಲಿ, ರುಬ್ಕೊಟ್ಬಿಡ್ತೀನಿ. ಮಿಕ್ಸಿಗೆ ಹಾಕಿ ಜಾರ್ಗೆ ಚೆನ್ನಾಗಿ ನೈಸಾಗಿ ರುಬ್ಕೊಡ್ತೀನಿ, ಘಟ ಘಟ ಅಂತ ಕುಡಿದ್ಬಿಡು.
ಅಲ್ಲಿ ಟೇಸ್ಟಿಂಗ್ ಇರಲ್ಲ. ಕುಡಿಯೋದಕ್ಕೂ ತಿನ್ನೋಕ್ಕೂ ಡಿಫ್ರೆನ್ಸ್ ಇದೆ.
ಮತ್ತೆ ಬೇಗ ಬೇಗ ತಿನ್ನಪ್ಪಿ, ಟೈಮ್ ಆಗಿಲ್ವಪ್ಪಿ. ನಮ್ಮ ಮಾತೆಲ್ಲ ಎಲ್ಲಿ ಕೇಳ್ತವೆ ಅಲ್ವಾ? ಹಿಂಗೆ ಅಲ್ವಾ ಅಪ್ಪಿ? ಒಂದು ತುತ್ತು ಬಾಯಿಗೆ ಹಾಕ್ಕೊಂಡ್ರೆ ಅದು ಅಕ್ಷತೆ ಕಾಳು ಥರ ತಗೊಳ್ಳೋದು, ಇಷ್ಟಿಷ್ಟು ತಗೊಳ್ಳೋದಲ್ಲ. ಅಕ್ಷತೆ ಕಾಳು ಕರೆಕ್ಟಾಗೈತೆ, ಎಲ್ಲೋ ಕಲರ್ ಇರೋದಕ್ಕೂ ಅದಕ್ಕೂ ಅಕ್ಷತೆ ಕಾಳು ಥರ ತಗೊಳ್ಳೋದು, ತಿನ್ನೋದು. ನಮ್ಮ ಮನೇಲಿ ನನ್ನ ಮಗಳು ಹಿಂಗೆ, ಇವಳೊಬ್ಬಳೇ ಹಿಂಗೆ, ಇನ್ನೆಲ್ಲರೂ ಯಾರೂ ಹಂಗೆ ಮಾಡಲ್ಲ. ಗಬ ಗಬ ಅಂತ ತಿಂದು ಎದ್ದು ಹೋಗ್ತವೆ. ಏನು ಮಾಡೋದಿಂತ ಮಕ್ಳಿಗೆ?
ಏನು ಮಾಡಬೇಡಿ.
ಕಾಫಿ ಬಸ್ಕೊಂಬತ್ತೀನಿ ಬಾಯಿಗ.
ಕಾಫಿ ಆಯ್ತಾ?
ಕಾಫಿ ಬಸಿತಾ ಇದ್ದೀನಿ, ಕಾಫಿ ಆಯ್ತಾ ಅಂತ ಕೇಳ್ತಾ ಇರೋದು.
ಯಾರೋ ಆನೆ ಮಾಡಿರ್ಲಿಲ್ಲ ಅಂದ್ರು.
ಹ್ಞೂ, ಈಗ ಆಯ್ತು ನೋಡಿ, ಇಲ್ಲಿ ಕಾಫಿ ಬಸಿತಾ ಇದ್ದೀನಪ್ಪಿ.
ಅದ್ ಹೆಂಗೆ 2 ಸೆಕೆಂಡ್ ಹೊತ್ತಿಗೆ ಕುದ್ಬಿಡ್ತಾ ಹಾಲು?
ಅಪ್ಪಿ ಹಾಲು ಅವಾಗಲೇ ಇಟ್ಟಿದೆ ಕಣಮ್ಮ. ಗಾಳಿಗೂ ಅದಕ್ಕೂ ಕಿಟಕಿ ತಗೋತಾನೆ ಇರುತ್ತೆ.
ಉಪ್ಪಿನಕಾಯಿ ಬೇಕಾ?
ಬೇಕಾಗಿಲ್ಲ, ವೇಸ್ಟ್ ಮಾಡಬೇಡ.
ವೇಸ್ಟ್ ಆಗುತ್ತೆ, ವೇಸ್ಟ್ ಆಗುತ್ತೆ, ಅದಕ್ಕೆ ತಿನ್ನಿ ನೀವು.
ನೀನು ಕೇಳಿದ್ದಕ್ಕೇ ಒಂದು ಹಾಕ್ಕೊಟ್ಟಿದ್ದೀನಿ ಅಪ್ಪಿ ನಾನು.
ಅದು ಚೆನ್ನಾಗಿಲ್ಲ ಇಷ್ಟು.
ಏನು ಚೆನ್ನಾಗಿಲ್ಲ?
ಇಲ್ಲಿ ಈ ಥರ ಬೀಜ ಬರುತ್ತಲ್ಲ.
ವಾಟೆ, ಮಾವಿನಕಾಯಿ ವಾಟೆ ಅದು.
ಬೀಜ.
ಅಲ್ಲ, ವಾಟೆ ಅನ್ನೋಕ್ಕೂ ಬರಲ್ಲ. ಏನು ಮಕ್ಕಳು, ಇನ್ನೇನು ಕರಿತಿದ್ದೀರ? ಕೊಡು ಲೋಟನ.
ಕೈ ತೊಳಿತೀನಿ ರಮ್ಮ.
ನೀನು ಕೈ ತೊಳೆದು ಕೊಡೋ ಅಷ್ಟರಲ್ಲಿ ಅವಳು ತಿಂಡಿ ಕೂತಾಗ ನಾನು ಜೊತೆಗೆ ತೊಗೊಂಡೋಗಿ ತಿಂದಿದ್ದು. ನನ್ನ ತಿಂಡಿ ತಿಂದು ಪಾತ್ರೆಗಳು ತೊಳೆದು ನಾನು ಫ್ರೆಶ್ ಅಪ್ ಆಗಿ ಕಾಫಿ ಇಟ್ಟು
ಪಾತ್ರೆಗಳು ಎಷ್ಟಿದೆ ನೋಡಿ, ಯಾರು ನಂಬ್ಕೋಬೇಕು?
ಕಾಫಿ ಇಟ್ಟು ನಾನು ಫ್ರೆಶ್ ಇದು ಏನೋ ರೆಡಿಯಾಗಿ ಕಾಫಿ ಬಸ್ತಿದ್ದೀನಿ, ಲೋಟಕ್ಕೆ ಹಾಕಬೇಕು.
ನಾಲ್ಕು ತಟ್ಟೆ ತೊಳೆದ್ಬಿಟ್ಟು.
ಇನ್ನು ತಿಂಡಿ ತಿಂದಿರಲಿಲ್ಲ. ಹಿಂಗೆ ಹಿಂಗೆ ಹಿಂಗೆ
ಹಿಂಗೇನೆ ಹಾಕೀಗ ಕೊಡಿ ಬೇಗ.
ಹಿಂಗೇನೆ ತಗೋ.
ಇದು ಕುಡಿಯೋ ನೀರಾ?
ಕುಡಿಯೋ ನೀರೇ.
ಪಕ್ಕಲ್ಲಿರೋದು.
ಕುಡಿಯೋಕ್ಕೂ ನೀರು ತಾಳಲ್ಲ.
ಇದು ಇದು ಈಗ ಹೇಳಮ್ಮ, ಬೈದಿ ಸಾಕು.
ತಿಂಡಿ ತಿಂದಾಗ ಊಟಕ್ಕೆ ಕೂತಾಗ. ಅದೇ ತಗೋ ತಗೋ, ನಿಂಗೆ ಕಮ್ಮಿದು ಕೊಡ್ತಾ ಇದ್ದೀನಿ, ನಾನು ಜಾಸ್ತಿದೇ ತಗೋತೀನಿ. ನಂಗೆ ಕಾಫಿ ಇಷ್ಟ, ನನಗೆ ಕಾಫಿ ಇಷ್ಟ.
ಯಾವಾಗಲೂ ಕಮ್ಮಿನೇ ಕೊಡೋದು, ಇವತ್ತಾ?
ನಾನು ಕಾಫಿನ ಯಾವತ್ತೂ ಕಮ್ಮಿನೇ ಕೊಡೋದು. ಬೇಕಾದ್ರೆ ಊಟ ಕೇಳು, ಜಾಸ್ತಿ ಕೊಡ್ತೀನಿ. ಕಾಫಿ ಕಮ್ಮಿನೇ ಕೊಡೋದು. ನಿನಗೇನು ಕಾಫಿ ಇಷ್ಟ ಇಲ್ವಲ್ಲ ಬಿಡು.
ನಾನು ಹೇಳಿದ್ನ ನಂಗೆ ಇಷ್ಟ ಇಲ್ಲ ಅಂತ?
ನಂಗೆ ಕಾಫಿ ಬೇಡ ಅಂತೀಯಲ್ಲ.
ಎಲ್ಲ ಲೈಟು ಆನ್ ಮಾಡ್ಬಿಟ್ಟು ಆನ್ ಮಾಡ್ಬಿಟ್ಟು ಬಂದ್ಬಿಡಿ ಅಲ್ಲಿ.
ಆಫ್ ಮಾಡು ನೀನು, ನಾನು ಹಿಂದೆ ಫಾಲೋ ಮಾಡು.
ಹಾಂ, ಬಾಗಿಲು ತೆಗೀರಿ.
ನೀರು ಕುಡಿ, ಚೆನ್ನಾಗಿ ನೀರು ಕುಡಿಬೇಕು.
ಕುಡ್ದೆ, ಜಾಸ್ತಿ ಕುಡ್ದೆ.
ಚೆನ್ನಾಗಿ ನೀರು ಕುಡ್ದಷ್ಟು ಒಳ್ಳೆಯದು. ನೀರು ಕುಡಿಬೇಕು, ಆಯಿತಾ?
ಈ ತಲೆ ಮೇಲೆ ಇಟ್ಕೊಬಿಡಿ.
ತಿಂಡಿ ತಿಂದಮೇಲೆ ಯಾವಾಗಲೂ ರೆಗ್ಯುಲರಾಗಿ ಕಾಫಿ ಕುಡಿತೀವಿ ನಾವು. ತಿಂಡಿ ತಿಂದಮೇಲೆ ಇರಲೇಬೇಕು. ಈಗ ಊಟ ಮಾಡಿದ್ಮೇಲೆ ಇರಬೇಕು.
ಪಾಪ ಜನ ಕೇಳಿದ್ದೆ ಕೇಳಿ ಕೇಳಿ ಸುಸ್ತಾಗ್ಬಿಡ್ತಾರೆ.
ಬೇಜಾರು ರೋಸಾಗಿರ್ತಾರಲ್ವ, ಬಿಡು, ಅವ್ರ ಮನೇಲಿ ಇದೇ ಥರ, ಅವ್ರಿಗೇನು ಬೇಜಾರಾಗಲ್ಲ. ಗೊತ್ತಾಯ್ತಾ? ಅಡುಗೆ ಏನು ಮಾಡ್ತೀವ ಹೇಳು ಬೇಗ.
ಬಿರಿಯಾನಿ.
ಅಡುಗೆ ಆಯ್ತು ಮಾಡಿಕೊಡು.
ಬಿರಿಯಾನಿ.
ನನಗಿನ್ನ ನಾನು ತಿನ್ನಲ್ಲ ಅಂತೀನ?
ಆಯಿತು, ಮಾಡ್ತೀನಿ.
ಬಿರಿಯಾನಿ ನನಗೂ ಇಷ್ಟನೇ.
ಚಿಕನ್ ತಂದು ಕೊಟ್ಬಿಡು ಹೋಗಿ.
ಬಾ, ಹಂಗೆ ನಂಗೆ ಡ್ರಾಪ್ ಹಾಕ್ಬಿಟ್ಟು
ಬೇಡ ಕಣಪ್ಪ.
ಬಾ. ಇಲ್ಲ, ಚಿಕನ್ ಐಟಮ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ.
ನಿಮ್ಮ ಮಗುನ ಕಳಿಸ್ತೀನಿ ಸಂಜೆ, ಕೊಟ್ಟು ಕಳಿಸಿ.
ಬೇಡ, ಈಗಲೇ ಮಾಡ್ಕೊಂಡು ನೀನು ತಿಂದ್ಬಿಟ್ಟು ನನಗೂ ಕೊಟ್ಟು ಕಳಿಸು.
ಬೇಡ ಕಣ, ಈಗ ತಿಂದಿರೋದು ನಂಗೆ ಈಗ ಬೇಡ.
ಸಂಜೆ ಹಂಗಾರೆ ಕೊಟ್ಟು ಕಳಿಸ್ಲಾ? ಈ ವಾರದಲ್ಲಿ ಕಮ್ಮಿ ಆಗೈತೆ ಸುಮ್ಮನಿರಪ್ಪಿ. ಚಿಕನ್ ಅಂದ್ಬೇಡ ನೀನು ಜಾಸ್ತಿ ಪದೇ ಪದೇ.
ಸುಮ್ಮನೆ ಅಂದಿದ್ದು, ನೀವು ಮಾಡು ಅಂದ್ರೂ ಮಾಡಲ್ಲ ನಾನು.
ಅಲ್ಲ, ಸಣ್ಣಕ್ಕಿದ್ದಾಳೆ, ಚಿಕನು ಚಿಕನು ಅಂತಾಳೆ.
ನೀವು ಮಾಡು, ಏನು ಚೆನ್ನಾಗಿರೋದು
ಇರೋದು ನೋಡಿ ಕಡ್ಡಿ ಥರ ಅವಳೆ, ಯಾವಾಗಲೂ ಚಿಕನ್ ಚಿಕನ್ ಅಂತಾಳೆ.
ಪಾ ನಾನು. ಸರಿ ಬಿಡಮ್ಮ.
ನೋಡಿ ಎಣ್ಣೆ ಎಷ್ಟು ಚೆನ್ನಾಗಿ ಹಚ್ಕೊಟ್ಟಿದ್ದೀನಿ ಅಂತ.
ಕೈ ಎಣ್ಣೆ ಹಾಕ್ಕೊಡ್ತೀನಿ ಇನ್ಮೇಲೆ, ಹರಳೆಣ್ಣೆ ಹರಳೆಣ್ಣೆ.
ಏನಾದರೂ ಹಾಕಿ ನಂಗೆ ಕೂದಲು ಬಿಡಬೇಕಷ್ಟೆ.
ಅದು ಕೂದಲು ಉದುರುತ್ತೆ ಸ್ವಲ್ಪ ಹಚ್ಚಿದ್ರೂ, ಏನು ತೊಂದರೆ ಇಲ್ಲ, ಕಪ್ಪಾಗುತ್ತೆ, ದಟ್ಟವಾಗಿ ಬೆಳೆಯುತ್ತೆ.
ನಂಗೆ ಕಪ್ಪಗಾಗಬೇಕಂತೇನಿಲ್ಲ, ದಪ್ಪ ಆದರೆ ಸಾಕು.
ನೋಡು, ಈ ವಯಸ್ಸಿಗೆ ಎರಡು ನರೆ ಕೂದಲು ಬರ್ಸ್ಕೊಂಡಿದ್ಯಾ ಈಗ. ಅದಕ್ಕೆ ಎಣ್ಣೆನ ನೀಟಾಗಿ ಹಚ್ಬೇಕು ತಲೆಗೆ ಅಂತ. ವಾರದಲ್ಲಿ ಅಟ್ಲೀಸ್ಟ್ 2 ಸರಿನಾರು ಹಚ್ಚಿ ನೀಟಾಗಿ ಮೇಂಟೈನ್ ಮಾಡಬೇಕು, ಆಯಿತಾ? ಸುಮ್ಮನೆ ಯಾವಾಗಲೂ ಕೂದಲು ನಾವು ಜುಟ್ಟು ಕಟ್ಕೊಂಡು ಒಳ್ಳೆ ಕುದುರೆ ಥರ ಜುಟ್ಟು ಕಟ್ಟೋದು, ಬರೀ ಜುಟ್ಟು ಕಟ್ಟೋದು. ಈಗೆಲ್ಲ ಮತ್ತೆ ಜುಟ್ಟು ಬಿಡೋದುವೆ. ಜುಟ್ಟು ಬಿಟ್ಟಷ್ಟುವೇ ಕೂದಲು ಹಾಳಾಗುತ್ತೆ ಕಣಪ್ಪಿ. ಏನು ಹೇಳು? ಸೀಗೆ ಪುಡಿ ಸುಜ್ಜುಲ್ ಪುಡಿ ಹಾಕಿ ಸ್ನಾನ ಮಾಡಬೇಕು ಗೊತ್ತಾ? ಅದೆಷ್ಟು ಒಳ್ಳೇದು ಗೊತ್ತಾ?
ಕೊಳೆ ಹೋಗಲ್ಲ ಅದು.
ಇಲ್ಲ, ಸುಜ್ಜುಲ್ ಪುಡಿ ಹೋಗುತ್ತೆ, ಅದೊಂಥರ ನೊರೆ ಥರ ಬರುತ್ತೆ, ಶಾಂಪು ಟೈಪ್ ಇರುತ್ತದು. ಮೀರಾ ಶಾಂಪು ಇದೆ ಅಲ್ವಾ, ಮೀರಾ ಶಾಂಪು ಹಾಕೋಕ್ಕಿಂತ ಸೀಗೆ ಪುಡಿ ಸುಜ್ಜುಲ್ ಹಾಕಪ್ಪಿ.
ಸಾಕು ನಿಮ್ ಲೆಕ್ಚರಿಂಗು.
ಲೆಚ್ಚರ ಆಯಿತು, ನನ್ಗೆ ಕೇಳು, ಕೂದಲುದ್ರುತು ನನಗೆ ಆಯಿಲ್ ತಂದು ಕೊಡಿ ಬೇರೆದು ಅಂತ ಕೇಳು, ಅವಾಗ ಹೇಳ್ತೀನಿ. ಸೀಗೆ ಪುಡಿ ಸುಜ್ಜುಲ್ ಪುಡಿ ನಾವೆಲ್ಲ ನಿಮ್ಗೆ ಬಾಣಂತಂದಲ್ಲ ಅದನ್ನೇ ಮಾಡಿಸ್ತಾ ಇದ್ದಿದ್ದು, ನೆನಪಾಯ್ತಾ? ಸಾಂಬ್ರಾಣಿ ಹೊಗೆ ಕೊಟ್ಟು ಸುಜುಲ್ ಪುಡಿ ಸ್ನಾನ ಮಾಡಿಸಿ, ಸೀಗೆ ಪುಡಿನಲ್ಲಿ ಸುಜುಲ್ ಪುಡಿ ಮಿಕ್ಸ್ ಮಾಡಿ ಸ್ನಾನ ಮಾಡಿಸಿ ಸಾಂಬ್ರಾಣಿ ಹೊಗೆ ಕೊಡ್ತಾ ಇದ್ದಿದ್ದು. ಅವಾಗ ಎಷ್ಟು ಚೆನ್ನಾಗಿತ್ತು ಅಪ್ಪಿ ಕೂದಲು,
ಇವಾಗ ಗೀಸರು ಏನು ಮಾಡೋದು?
ಹೆಂಗೆ ಮಾಡ್ಕೊಂಡಿದ್ಯಾ ನೋಡು.
ಸೋಲಾರು ಗೀಸರ್ ನೀರು.
ಆವಾಗೆಲ್ಲ ಕಾಯಿ ಮೊಟ್ಟೆ,
ಹಾಂ, ಏನು ಮಾಡೋದು?
ಕಡಾಯಿ ಕಡಾಯಿ ಒಲೆ, ಸೌದೆ ಒಲೆ. ಇವಾಗ ನೀರು ಒಲೆಯಲ್ಲಿ ಸ್ನಾನ ಮಾಡ್ತಾ ಇದ್ದಿದ್ದು ಅವಾಗೆಲ್ಲ. ಅಲ್ಲಿ ನಾವು ಸ್ನಾನ ಮಾಡ್ಬೇಕಾದ್ರೆ ಒಂದು ಚೂರು ಕೂದಲು ಉದುರ್ತಿರ್ಲಿಲ್ಲ ಅವಾಗ. ಈಗೆಲ್ಲ ಸೋಲಾರು ಗೀಸರ್ ಅಂತ ಬಂದು ಎಲ್ಲ ಹೋಯಿತು, ಕೂದಲೆಲ್ಲ ಹಾಳಾಗೋಯ್ತು. ಮತ್ತು ಇನ್ನೇನಪ್ಪಿ ಸಮಾಚಾರ ಹೇಳು ಏನಾರು?
ಏನು ಹೇಳಿ ಸುಮ್ಮ ಸುಮ್ಮನೆ ಏನಿದೆ ಹೇಳಕ್ಕೆ?
ಹೇಳು ಏನಾರು.
ಏನೂ ಇಲ್ಲ.
ಒಬ್ಬಳೇ ಇರ್ತೀಯಲ್ಲ, ಬೇಜಾರಾಗಲ್ವಾ? ಬಾ ಮತ್ತೆ ಅಲ್ಲಿ ನನಗೆ ಹೆಲ್ಪಾರ್ ಮಾಡು. ಅಲ್ಲಿಗೆ ಮಾತ್ರ ಬರಲ್ಲ, ಅವ್ರ ಕೆಲಸ ಇದ್ದಾಗ ಅಷ್ಟೇ ಬರೋದು ಅಲ್ವಾ? ಬಂದೊಂದು ಹೆಲ್ಪ್ ಮಾಡೋಣ, ಮನೇಲಿ ಫ್ರೀಯಾಗಿರ್ತೀನಲ್ಲ ಅಂತ ಅವೆಲ್ಲ ಏನಿಲ್ಲ, ಅವ್ರಿಗೆ ಬರೋಕ್ಕೆ ಬೇಜಾರಂತೆ.
ಅಲ್ಲಿ ಕೂತ್ಕೊಂಡಿದ್ದ ಕಡೆನೇ ಕೂತ್ಕೋಬೇಕು, ಇಲ್ಲಾಂದ್ರೆ ಮಲ್ಕೋಬೋದು.
ಮಲ್ಗಕ್ಕೆ ಬರೀ ಮಲ್ಗದೆ, ಮಲ್ಕೊ, ರೆಸ್ಟ್ ಮಾಡಿ. ಏನು ತಿಂಡಿ ತಿಂದಾಯಿತು, ಮಲಗ್ಬಿಡು. ಮಧ್ಯಾಹ್ನ ಆಯ್ತು ಊಟ ಮಾಡ್ಬಿಡು, ಮತ್ತೆ ಮಲಗ್ಬಿಡು.
ಮತ್ತೆ ಸಂಜೆ.
ಆಮೇಲೆ 12 ಗಂಟೆ ತನಕ ನಾನು ಎದ್ದಿರ್ಲಿಲ್ವಾ, ನಿಮ್ಗೆ ಕಾದಿರ್ಲಿಲ್ವಾ ಅಂತ ನನಗೆ ಹೇಳು, ಆಯಿತಾ? ಹೇಳು ಹೇಳು ಹೇಳು, ಬೇಕಿತ್ತು ನನಗೆ ನಿಜ.
ಹ್ಞೂ.
ತಿಂಡಿ ತಿಂದ್ಮೇಲೆ ಮಲಗ್ತಾಳೆ, ಊಟ ಮಾಡಿದ್ಮೇಲೆ ಮಲಗ್ಬಿಟ್ಟು ರೆಸ್ಟ್ ಮಾಡ್ಬಿಟ್ಟು ರಾತ್ರಿ ನಿಮಗೋಸ್ಕರ ಎದ್ದಿರ್ಲಿಲ್ವಾ?
ನಿದ್ದೆ ಬಂದಾಗ ಅಷ್ಟೇ ಮಲ್ಕೊಳ್ಳೋದು, ಡೈಲಿ ಮಲ್ಕೊಳ್ಳಲ್ಲ.
ಒಟ್ನಲ್ಲಿ ನಿದ್ರೆ ಮಾಡ್ತೀಯ ಅಪ್ಪಿ, ಮಲಗಿದ್ರೆ ಮಾತ್ರ ನೀನು ಎಬ್ಸೋಕ್ಕಾಗಲ್ಲ. ಈಗ ಅದು ಜಾಸ್ತಿ ಆಗಿರೋದು ನಿಂದು.
ರಜಾ ಇದ್ದಾಗ ಅಷ್ಟೇ ಮಲ್ಕೊಳ್ಳೋದು.
ಒಟ್ಟಿನಲ್ಲಿ ಮೊದಲು ಮೊದಲು ಎದ್ದೇಳ್ತಿರ್ಲಿಲ್ಲ ಬಿಡು ಒಟ್ಟಿನಲ್ಲಿ,
ಇಷ್ಟೊಂದು ಮಲ್ಕೋತಿರ್ಲಿಲ್ಲ.
ಈಗಂತೂ ಜಾಸ್ತಿ ಮಲಗ್ತೀಯ.
ನಂದೊಂದು ಕಾರಣ ಬೇರೆ ಹೇಳ್ತೀಯ, ಎದ್ದೇಳಲ್ವಾ ಮಾಡಲ್ವಾ ಅಂತ. ನಾನು ಎದ್ದಿರ್ತೀಯ ಬಿಡು, ಅದ್ರ ಬಗ್ಗೆ ನಾನು ಹೇಳಲ್ಲ. ನೀನು ಮೊದಲಿಂದನೂ ಮಲಗೋದೇ ಲೇಟು, ಹೊಸ್ದಾಗ.
ಅದರಲ್ಲಿ ಇವಾಗಂತೂ ನಿಮ್ಮಿಂದ ಇನ್ನ ಲೇಟು, ಇನ್ನ ಲೇಟು.
ಏನು ಹೇಳ?
ನಿಮ್ಮಿಂದ ಮಲ್ಕೊಳ್ಳೋದು ಇನ್ನ ಲೇಟು.
ಅದಕ್ಕೆ ನಾನು ಏನು ಮಾಡಲಿ ಹೇಳು?
ಮಲ್ಗಾಕ್ಬಿಡಿ ಅಷ್ಟೆ, ಏನು ಮಾಡಬೇಡಿ
ಆಯ್ತು, ಆಮೇಲೆ
ಅಷ್ಟೆ.
ಆಯಿತು ಬಿಡವ, ಮಲ್ಕೊಳವ. ನೋಡಿ ಎಷ್ಟೊತ್ತಲ್ಲಿ ಮಡಚ್ತಾ ಇರೋದು ಅಂತ ನೋಡಿ. ನಿಮ್ಮ ಮನೇಲೂ ಹಿಂಗೇನಾ?
ನನ್ನ ಮಾನ ಮರ್ಯಾದೆ ಕಳ್ಬೇಡಿ ಅಷ್ಟೆ.
ಹಾಂ, ಇವತ್ತು ಈ ಬುಕ್ ತೊಗೊಂಡೋಗ್ತಾ ಇದ್ದೀನಿ ಫ್ರೀ ಆದಾಗ ಓದೋಕ್ಕೆ. ಇಲ್ಲ ಅದೇ ಹೇಳ, ಇಲ್ಲ ಚಿನ್ನಿ,
ನನ್ನ ನಾಳೆ ವಿಡಿಯೋ ಮಾಡಲ್ಲ, ತಗೀರಿ.
ಅದೇ ನಿನ್ಕಿನ್ನ ಚೊಂಬೆ ದಪ್ಪ ಕಾಣಿಸ್ತೈತಪ್ಪಿ. ಅಲ್ಲಿ ನೋಡಿ, ಅವಳಕಿನ್ನ ಚೊಂಬೆ. ಅದೊಂದು ಕೈಲೇ ಹಿಡ್ಕೊಪ್ಪಿ, 2 ನಿಮಿಷ ಹಿಡ್ಕೋಬೇಕಪ್ಪಿ, ಚಾಲೆಂಜ್ ನಿನಗೆ. 2 ನಿಮಿಷ. ಹಂಗಲ್ಲ ಹಂಗಲ್ಲ, ಹಿಂಗೆ ಇಟ್ಕೋಬೇಕು, ಹಿಂಗೆ ಹಿಂಗೆ.
ಏ ಹೋಗಿ ಸುಮ್ಮನೆ
ಏ ಮಾಡಿ ಹಿಡ್ಕೋ. ನೋಡಿ ಎಷ್ಟು ಶಕ್ತಿ ಬಿಡ್ತಾಳೆ ಅದಕ್ಕೆ.
ಅಮ್ಮ, ಹೋಗಮ್ಮ ಸಾಕು.
ಭಾರಿ ಶಕ್ತಿಯಾಗಿದ್ದೀನಿ. ಏನೋ ಕೈ ತೋರಿಸ್ತಿದ್ದಲ್ಲ,
ಬೇಡ, ಏನು ಬಂದಿಲ್ಲ,
ಏನು ಬಂದೈತಪ್ಪಿ? ಎಲ್ಲ ಹೇಳ್ತಿದ್ದಲ್ಲ, ಹೇಳು ಚಿನ್ನಿ. ದಪ್ಪ ಆಗ್ಬಿಟ್ಟಿದ್ದೀನಿ ನಾನು, ಏನೋ ಮಸಲ್ಸ್ ಬಂದೈತೆ ಅಂತಿದ್ಲು. ಹೇಳಪ್ಪಿ.
ಸುಮ್ಮನೆ ಹೋಗಮ್ಮ. ತೂ
ಚಿನ್ನಿ ಚೆನ್ನಾಯ್ತು ತಡಿ ಚಿನ್ನಿ. ಅಲ್ಲಿ ನಿಂತ್ಕೊಂಡು ಹಿಂಗೆ ಮಾಡಿ, ಹಿಂಗೆ ಇಲ್ಲಿ ಹಿಂಗೆ ಮಾಡಿ, ಹಿಂಗೆ.
ಏನು ಮಾಡಲ್ಲ ನಾನು, ಬೇಡ, ಬಾಗ್ಲಾಕೋತೀನಿ ಅಮ್ಮ.
ಫೋನ್ ಕೊಡು, ಫೋನ್ ಕೊಡು.
ನೀವು ನೋಡಿ, ಏನ ಚಾರ್ಜ್ ಹಾಕೋಕ್ ಬರ್ತಿರೋದಿಲ್ಲಿ.
ಓ, ಚಾರ್ಜ್ಗೆ ಹಾಕೋದು, ಕಿತ್ಕೊಂಡು ಮತ್ತೆ ಯೂಸ್ ಮಾಡೋದು ಗೊತ್ತು. ಪಾಪ ಹುಡುಗಿ ಹೋಗೋ ಟೈಮ್ನಲ್ಲಿ ಚೆನ್ನಾಗಿ ನೀಟಾಗೆಲ್ಲ ರೆಡಿ ಮಾಡಿಟ್ಟೈತೆ ಹಾಸಿಗೆನ.
ಹ್ಞೂ, ಮುಖ ಮಾಡವಳೆ ಆ ಅಪ್ಪ ಮಾಡಿ ಮಡ್ಚಿರೋದು.
ಹೌದಾ? ನಾನೆಲ್ಲ ಇವತ್ತು ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆಲ್ಲ ನೀಟ್ ಮಾಡ್ಬಿಟ್ಟು ಹೋಗ್ಬಿಟ್ಟೋಳಣ ಅನ್ಕೊಂಡೆ. ನೀನಂತೂ ಮಾಡಲ್ಲ ಅಲ್ವಪ್ಪಿ? ಹೆಂಗೆ ಸಿಟ್ಟು ನೋಡಿ, ಸಿಟ್ಟು ನೋಡಿ, ಹಿಂಗೆ ಹೊಡೆದ್ರಲ್ವಾ, ಹಿಂಗೆ ಸಿಟ್ಟು ಮಾಡೋದು.
ನೀವಿದ್ರೆ ತಾನೆ, ನೀವಿದ್ರೆ ತಾನೇ ಮನೇಲಿ ಗೊತ್ತಾಗಕ್ಕೆ.
ಆಯ್ತು ಬನ್ನಿ. ಇಬ್ರಿಗೆ ಮೂರು ಮೂರು ದಿಂಬು, ಮೂರು ಮೂರು.
ಸಾಕು ಅಮ್ಮ, ಹೋಗಮ್ಮ ನೀವು, ಸಾಕು.
ನೋಡಿ ನಾನು ಹೋಗ್ಬೇಕಂತೆ. ಹೇಳವ್ವ, ಏನೋ ಅಂದಲ್ಲ ಈಗ, ಮನೆ ಬಿಟ್ಟು ಹೋಯ್ತೀನಿ ಅಂತ ಅಂದೆ ಅಲ್ವಾ?
ಏನ ನಾನೇನಂದೆ?
ಪ್ಯಾಕ್ ಮಾಡ್ಕೋ ಹೋಗು, ಪ್ಯಾಕ್ ಮಾಡ್ಕೋ.
ಮತ್ತೆ ಹಿಂಗೆ ಹಿಂಸೆ ಕೊಟ್ರೆ ಯಾರು ಇರ್ತಾರೆ?
ನಾನು ಹಿಂಸೆ ಕೊಟ್ಟು ನಾ ತೆಗಿ ಫೋನ್ನ. ಮನೆ ಬಿಟ್ಟು ಆಚೆ ಕಡೆ ಹೋಯ್ತೀಯಾ? ಹೋಗು ಹೋಗು. ನಾನು ಹೋಗ್ಬಿಟ್ಟಾಗ ಬತ್ತೀಯಾ?
ಹೋಗ್ಬಿಟ್ಟು ಬರ್ತೀನಿ.
ಹೋಗ್ಬಿಟ್ಟೇನು ಬರೋದು ಬೇಡ, ಹೋಗು. ಎತ್ಕೊ ಬಟ್ಟೆನ ಪ್ಯಾಕ್ ಮಾಡ್ಕೊ, ಮೇಲ್ಗಡೆ ಇರ್ಬೇಕು, ಧೂಳು ಹಿಡ್ದೈತೆ ಎಲ್ಲ ಕಿಟ್ಗಳೆಲ್ಲ. ಹೊರ್ಗಡೆ ಹೋಗಿ ವರ್ಷಾನುಗಟ್ಲೆ ಆಗ್ಬಿಟ್ಟೈತೆ, ಕಮ್ಮಿ ಅಂದ್ರೆ 3 ವರ್ಷ ಆಗ್ಬಿಟ್ಟೈತೆ ನಾವು. ಕಿಟ್ಗಳೆಲ್ಲ ಧೂಳು ಹಿಡಿದು ಕೂತೈತೆ. ವಾಶ್ ಮಾಡಿಬಿಟ್ಟು ನಮ್ಮದು ವಾಶ್ ಮಾಡಿ ಇಟ್ಬಿಡು, ನಿನ್ಗೆ ಯಾವ್ದು ಬೇಕಂದ್ರೆ ತಗೊಂಡೋಗು. ಹೋಗು. ಮನೆ ಬಿಟ್ಟು ಹೋಯ್ತಾಳಂತೆ ನೋಡಿ, ಮನೆ ಬಿಟ್ಟು ಹೋಯ್ತಾಳಂತೆ ನೋಡಿ ನನ್ನ ಮಗಳು. ಹಾಂ, ಹಿಂಗೆ ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಮನೆ ಬಿಟ್ಟು ಹೋಯ್ತೀನಿ ಅಂತೆ.
ನೀವ್ ಹಿಂಗ್ ಚೆನ್ನಾಗಿ ನೋಡ್ಕೊಳ್ಳೋದಲ್ಲ, ನನ್ ಮಾನ ಮರ್ಯಾದೆ ತೆಗಿತಾ ಇದ್ದೀರಾ.
ನಾನೇನು ತಪ್ಪು ಮಾಡಿದ್ದೀನಿ ಅಂತ ಮನೆ ಬಿಟ್ಟು ಹೋಯ್ತಿದ್ಯಾ ಹೇಳು.
ನೀವ್ ಈ ಥರ ವಿಡಿಯೋ ಮಾಡಿ ಮಾಡಿ ಬಿಟ್ಟು.
ನಾನೇನು ಈಗ ಎಲ್ರ ಮನೆ ದೋಸೆನೂ ತೂತೆ,
ನಂಗದ್ ಬೇಡ, ಬೇರೆಯವ್ರ ಮನೆ ವಿಷಯ ನಮ್ಗೆ ಯಾಕೆ?
ನಮ್ಮ ಮನೆದೇ ಹೇಳ್ತೀನಿ ಬಿಡು, ಬೇರೆಯವ್ರ ಮನೆ ಬೇಡ. ಹೇಳು, ಮನೆ ಬಿಟ್ಟು ಹೋಯ್ತೀನಿ ಅಂತಲ್ಲ, ಯಾಕೆ ಹೋಯ್ತೀನಿ ಅಂತ ಹೇಳ್ತಿದ್ದೆ.
ನೀವ್ ಈ ಥರ ವಿಡಿಯೋ ಮಾಡ್ತೀರಲ್ಲ ಅದಕ್ಕೆ.
ಏನು ಮಾಡಿದ್ದೀನಿ ಕೆಟ್ಟದಾಗ, ಏನು ಮಾಡಿದ್ದೀನಿ ಹೇಳು.
ಕೆಡ್ದಾಗಂತಲ್ಲ, ಎಲ್ಲಾನು ಮಾಡಿ ಮಾಡಿ ಬಿಡ್ತಿದ್ದೀರ ಅದಕ್ಕೆ.
ಹ್ಞೂ, ಚೆನ್ನಾಗಿರುತ್ತೆ, ಖುಷಿ ಪಡಲಿ. ನಮ್ದೇನಾದ್ರು ತಪ್ಪಿದ್ರೆ ಅವ್ರು ಕರೆಕ್ಟ್ ಮಾಡಲಿ. ಹೋಗು ಮತ್ತೆ, ಎದೋಗು, ತಲೆನೂ ಬಚ್ಕೊಬೇಡ, ಹಂಗೆ ಹೋಗು. ಹೆಂಗೆ ಹೆಂಗಿದೆಯೋ ಉಟ್ಟು ಬಟ್ಟೆಲಿ ಹಂಗೆ ಹೋಗು, ಆಯಿತಾ? ನೋಡಿ ನೋಡಿ, ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ಮನೆ ಬಿಟ್ಟು ಹೋಯ್ತೀನಿ ಅಂತಾಳೆ. ಎಲ್ಲಿಗೆ ಹೋಯ್ತೀವ, ಎಲ್ಲಿಗೆ ಹೋಯ್ತೀವ?
ಹೇಳಲ್ಲ.
ಹೋಗ್ರೆ, ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗೋರೆ, ಹೋಗ್ರೆ.
ಅಯ್ಯೋ ಅಯ್ಯೋ ಅಯ್ಯೋ.
ಎಲ್ಲರೂ ಈಗ ಹೆಣ್ಮಕ್ಳಲ್ವಾ, ಬಿಟ್ಟು ಹೋಗೋರೆ. ನೀವು ಏನು ನನ್ನ ಜೊತೆ ಇರ್ತೀರಾ?
ಇರ್ತೀನಿ
ಕನಸು ಕಾಣಂಗಿಲ್ಲ ನಾನು, ಕನಸು ಕಾಣಂಗಿಲ್ಲ.
ಇರ್ತೀನಿ.
ಬರ್ತೀರಾ ಯಾವಾಗಲೂ ಹಬ್ಬ ಹರಿದಿನಕ್ಕೆ ಬರ್ತೀರಾ, ವಿಶ್ ಮಾಡ್ತೀರಾ, ಹೋಯ್ತೀರಾ ಅಷ್ಟೆ. ನಿಜ ಅಲ್ವಾ? ಇವಾಗ ಹಂಗೆ ಅಂತಾರೆ ನಿಮ್ಮನ್ನು ಬಿಟ್ಟೇ ಇರಲ್ಲ ಅಂತ. ಹೇಳು, ಈಗೇನಂದೆ, ಮನೆ ಬಿಟ್ಟು ಹೋಯ್ತೀನಿ ಅಂತೀಯಾ?
ನಾನು ವಿಡಿಯೋ ಹೆಂಗ್ ಮಾಡ್ತೀರಲ್ಲ ಅದಕ್ಕೆ ಹೇಳಿದ್ದು.
ಏನು ತಪ್ಪಾಗೈತೆ ಹೇಳು. ವಿಡಿಯೋದಲ್ಲಿ ಏನಾದ್ರು ತಪ್ಪಿದ್ರೆ ಹೇಳಿ, ಏನು ತಪ್ಪು ಮಾಡಿದ್ದೀನಿ?
ಜಾಸ್ತಿ ವ್ಯೂಸ್ ಆಗ್ಬಿಟ್ಟು ಎಲ್ಲರೂ ನೋಡ್ಬಿಟ್ಟು ಬೈತಾರೆ
ನೋಡಲಿ ಬಿಡು, ನೋಡಲ್ತಾನೆ ಬಿಡ್ತಾ ಇರೋದು.
ಬೈತಾರೆ.
ಏನಂತ ಏನಂತ ಬೈದೆ ಕೇಳಿ, ನೀನೇ ಹೇಳವ.
ನೀವು ಬೈತೀರ ಅಂತಲ್ಲ ಜನ.
ಬೈಲಿ ಬಿಡು, ಅವ್ರು ಬೈದ್ರೆ ಬುದ್ಧಿ ಕಲಿ. ಅವ್ರು ತಪ್ಪಿದ್ರೆ ಬೈದ್ರೆ ಬುದ್ಧಿ ಕಲಿಯೋದಷ್ಟೇ. ನನಗೂ ಬೈದ್ರೆ ನಾನು ಬುದ್ಧಿ ಕಲಿತೀನಿ ಬಿಡು ಅಷ್ಟೇ.
ಇನ್ಮೇಲಿಂದ ಏನು ಮಾತಾಡಲ್ಲ. ನಿಮ್ಮ ಪಾಡಿಗೆ ನೀವು ವೀಡಿಯೋ ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನಾನು ಸುಮ್ಮನೆ ಕೂರ್ತೀನಿ.
ಆಯ್ತು, ಬಟ್ಟೆ ತಂದು ಕೊಟ್ಬಿಡ್ತೀನಿ, ಬಾಯಿ ಬಟ್ಟೆ ಹಾಕೊಂಬಿಡು.
ಹಾಕೋದು ನೀವು ವೀಡಿಯೋ ಮುಗ್ಸೋ ತನಕನೂ ಬಾಯಿಗೆ ಬಟ್ಟೆ ಹಾಕೊಂಡಿರ್ತೀನಿ.
ಗಾಂಧಾರಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡಂಗೆ ನೀನು ಬಾಯಿಗೆ ಬಟ್ಟೆ ಕಟ್ಕೊಂಬಿಡು. ಏನಪ್ಪಿ ಅಲ್ವಾ? ಗಾಂಧಾರಿ ಕಣ್ಣಿಗೆ ಬಟ್ಟೆ ಕಟ್ಕೋತಾಳೆ ಗಂಡಂಗೋಸ್ಕರ, ನೀನು ಅಮ್ಮಂಗೋಸ್ಕರ ಬಾಯಿಗೆ ಬಟ್ಟೆ ಕಟ್ಕೋ, ಸರಿನಾ? ಚೆನ್ನಾಗಿರತ್ತೆ, ಸಖತ್ತಾಗಿರತ್ತೆ. ನೀ ಅವಳು ಒಂಥರ ರೆಡ್ ಟೈಪಲ್ಲಿ ಹಾಕಿದ್ಲು, ನಿನಗೂ ರೆಡ್ ಟೈಪಲ್ಲೇ ತಂದ್ಕೊಡ್ತೀನಿ ಬಟ್ಟೆ.
ಅದೇ ನೀವು ವೀಡಿಯೋ ಮಾಡೋ ತನಕ ಬೈಕ್ ಕಟ್ಕೊಂತೀನಿ, ಆಮೇಲೆ
ಆಮೇಲೆ ಬಬಡ ಮಾಡ್ತೀಯಾ? ಹಂಗಾರೆ CC camera ಇಟ್ಬಿಡ್ತೀನಿ.
ಏ ಹೋಗಮ್ಮ ಸುಮ್ಮನೆ.
CC camera ಇಟ್ಬಿಡ್ತೀನಿ ಆಮೇಲೆ. ಹೋಗು ಹೋಗು ಅಂತ ಒಂದೇ ಸಮ ಜೀವ ತಿಂತಾಳೆ. ಆಯ್ತು, ನಾನೇ ಹೋಗ್ತೀನಿ, ನೀನೇ ಇರು, ನೀನೇ ಇರು, ನೆಮ್ಮದಿಯಾಗಿ ನೀನೇ ಇರು, ನೀನು ಸವಾಸನೆ ಬೇಡ ನನಗೆ.
ನಾನು ವಿಡಿಯೋ ಆಫ್ ಮಾಡ್ಬಿಟ್ಟು ನೀವು.
ಹೋಯ್ತೀನಿ, ಖುಷಿ ಖುಷಿಯಾಗಿ ಹಾಲು ಕುಡ್ಕೊಂಡಿರು.
ನಾನು ಅದಕ್ಕೆಲ್ಲ ಹೇಳ್ತಿರೋದು, ನೀವು ವಿಡಿಯೋ ಆಫ್ ಮಾಡಿದ್ರೆ ಸಂಜೆ ತನಕನೂ ಇರುತ್ತೆ.
ಇನ್ನೂ 1 ಲೀಟ್ರ್ ಹಾಲೈತೆ ಬೇಕಾಗಿ. ನಿನ್ಗೆ ಯಾಕೆ ವಿಡಿಯೋಗೂ ನಿಮಗೂ ಸಂಬಂಧ ಇಲ್ಲ. ವಿಡಿಯೋ ಅಂದರೆ ಮನು, ಮನು ಅಂದರೆ ವಿಡಿಯೋ ಇಲ್ಲ.
ಅಯ್ಯೋ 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 ಅಯ್ಯೋ.
ಬುಕ್ ತೊಗೊಂಡು ಹೋಗ್ತಾ ಇದ್ದೀನಿ.
ಬುಕ್ ತೊಗೊಂಡು ಹೋಗ್ತಾ ಇದ್ದೀನಿ. ಸಾಕು ಕಣವ ನೀನು ಸವಾಸ, ನನಗೆ ಸಾಕು, ಹೋಗು.
ಬಾಯ್.
ಮತ್ತೆ ಮುಂದೆ ಹಾಕೊಟ್ಟೆ. ಏನಕ್ಕೆ ಬಂದೆ ಹೇಳು ನೋಡಿ, ಏನಕ್ಕೆ ಬಂದೆ ಹೇಳು. ಮಾಡು ಡ್ಯಾನ್ಸು, ವಿಡಿಯೋ ಮುಂದೆ ಮಾಡಬೇಕು ಶಕ್ತಿ ಇದ್ದರೆ.
ನಂಗಿಲ್ಲ.
ಆಯ್ತಪ್ಪ, ಬಾಯ್ ಅಪ್ಪಿ.
ಬಾಯ್ ಅಮ್ಮ.
ನೆಮ್ಮದಿಯಾಗಿರು, ಹಾಲು ಕುಡಿ, ಸಕ್ಕರೆ ಜಾಸ್ತಿ ಹಾಕೊಂಡು ಹಾಲನ್ನ ಗಟ್ಟಿಗೆ ಇಟ್ಕೊಂಡು ಹಾಲು ಕುಡಿ ಅಲ್ವಾ?
ಏ
ಹೋಗು ಹೋಗು ಅಂತ ಅಂದೋಳು ನಿಂತಾನೆ.
ವಿಡಿಯೋ ಮಾಡ್ತಿದ್ರಲ್ಲ ಅದಕ್ಕೆ ಹೇಳಿದ್ದು.
ಆಯಿತು, ಹೋಯ್ತಾ ಇದ್ದೀನಿ ಬಿಡು ನಾನೇ. ಇನ್ನು ಬರೋದು ರಾತ್ರಿ 12:30, ನೀನೇ ಇರು ಆಯಿತಾ?
ಅಯ್ಯೋಯ್ಯೋ.
ಹಾಂ, ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೇಳು ನೀನು
ಸಬ್ಸ್ಕ್ರೈಬ್ ಆಗಿ.
Thanks ಹೇಳು, thank you for watching ಹೇಳು.
Thank you. ನಿಮ್ದು ಅದು ಯಾವಾಗ್ಲೂ ಸ್ಲೋಗನ್ ಅಲ್ವಾ, ಹೇಳಿದ್ದೇ ಹೇಳೋದು.
ಹೌದು, ಓಕೆಪ್ಪ, ಬಾಯ್ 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 ಅಪ್ಪಿ, bye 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 bye.
ಬಾಯ್ ಬಾಯ್.
2.5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೆ, ಹೆಚ್ಚು ಕಮ್ಮಿ ನೋಡಿ
ಕಿತ್ತೋಯ್ತಾ?
ಕಿತ್ತೋಗೈತೆ.
ಬೇರೆ ಹಾಕೊಳ್ಳಿ.
ಇಲ್ಲಿ ಇದನ್ನು ಹಾಕೋತೀನಿ, ಜಾತ್ರೆ ಥರ ಬೇರೆ ಐತಿ, ಏನು ಮಾಡೋಕ್ಕಾಗತ್ತೆ.
ಜಾತ್ರೆ. ಹೋಗಿ ತಗೋಬೇಕಿತ್ತು.
ಸ್ಲಿಪ್ಪರು ಒಂದು ಇಂಚು ಉದ್ದ ಐತೆ, ಎಷ್ಟು ಉದ್ದ ಐತೆ ನೋಡು,
ಅದನ್ನೇ ಹೇಳಿದ್ದು, ತಗೋಬೇಕಿತ್ತು ನೀವೇ ಹೋಗ್ಬಿಟ್ಟು.
ತಗೋಬೇಕಪ್ಪ. ಇದು ನೋಡು ಎಷ್ಟು ದೊಡ್ಡದು, ಇಷ್ಟು ಉದ್ದ ಆದರೆ ಏನು ಮಾಡೋದು ಎಮರ್ಜೆನ್ಸಿಗೆ.
ಚೆನ್ನಾಗಿಲ್ಲ, ಫಸ್ಟ್ ಬೇರೆ ತಗೊಳ್ಳಿ.
ನೀನು ಶೂ ಕೊಡು.
ತಗೊಳ್ಳಿ, ಹಾಕೋಬನ್ನಿ.
ಅಲ್ಲ, ಈಚೆ ಕಡೆ ಇದ್ದಿದ್ದ ಹಾಳಾಗುತ್ತೆ ಬಪ್ಪ, ಮಳೆ ಟೈಮ್ ಬೇರೆ ನೆಂದು ನೆಂದು ಹಾಳಾಗ್ಬಿಡುತ್ತೆ. ಕೊಡು, ಒಳಗಡೆ ಹಾಕೊಂಡು ಹೋಗಲ್ಲ, ಕೊಡಪ್ಪ, ಕೀ ಕೊಡಪ್ಪ.
ಶೂ ಕೊಡು ಅಂದ್ರಲ್ಲ, ಕೀ ಕೊಡು ಅಂದಿದ್ದ.
ಶೂ ಕೊಡು ಅಂದೆ, ಶೂ ಹಾಕೊಂಡೋದ್ರು ಕೊಡಲ್ಲ.
ಹಾಕೊಂಡೋಗಿ.
ಬೇಡ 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 ಬಾ.
ಇನ್ ಯಾರು ಹಾಕೊಂತಾರೆ?
ಬಾಯ್ ಚಿನಿ, ಬಾಯ್ ಬಾಯ್, ಹುಷಾರು. ಅಲ್ಲಿ ದುಡ್ಡಿಟ್ಟಿದ್ದೀನಿ, ಏನಾದ್ರು ತರಿಸ್ಕೊಂಡು ತಿನ್ನಿ ಆಯಿತಾ? ಬಾಯ್, ಹುಷಾರಪ್ಪಿ.